ಸರ್ದಾರ್ ವಲ್ಲಭಾಯ್ ಭಾರತ್ ಮಾತಾ ಕಿ, ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಕಿ.
ಒಂದು ಬುನಾದಿಯನ್ನು ಹಾಕೊಟ್ಟಂತ ಉಕ್ಕಿನ ಮನುಷ್ಯರಾದಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ 150ನೇ ಜನ್ಮ ದಿನಾಚರಣೆಯ ಅಂಗವಾಗಿ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ, ಸನ್ಮಾನ್ಯ ಜೆಪಿ ನಡ್ಡಾಜಿ ಅವರ ನೇತೃತ್ವದಲ್ಲಿ, ರಾಜ್ಯದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದ BY Vijayanna ಅವರ ನೇತೃತ್ವದಲ್ಲಿ ಈ ಏಕತಾ ನಡಿಗೆಗೆ ಇಂದು ಚಾಲನೆಯನ್ನು ಕೊಟ್ಟಿದ್ದೇವೆ. ಕಾರಣ ಇಷ್ಟೇನೆ, 565ಕ್ಕೂ ಹೆಚ್ಚು ಪ್ರಾವಿನ್ಸಸ್ ಅಂದ್ರೆ ರಾಜ್ಯ ಭಾರ ನಡೆಸ್ತಿದ್ದಂತ ದೇಶದ ಪ್ರತಿಯೊಂದು ಕೂಟವನ್ನ ಒಕ್ಕೂಟವಾಗಿ ಮಾಡುವಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಏನೋ ಒಂದು ದಿಟ್ಟ ನಡಿಗೆ ಇತ್ತು. ಅದರ ಕಾರಣವಾಗಿ ಇವತ್ತು ಭಾರತ ದೇಶವನ್ನ ನಾವು ನೋಡ್ತಾ ಇದ್ದೀವಿ. ಯಾವ ರೀತಿಯಾಗಿ ಹೈದರಾಬಾದ್ನ ನಿಜಾಮರನ್ನ ಬಗ್ಗು ಬಡಿದ್ರು, ಯಾವ ರೀತಿಯಾಗಿ ಇವತ್ತಿನ ಕಲ್ಯಾಣ ಕರ್ನಾಟಕದಲ್ಲಿ ಭಾರತವನ್ನ ಜೋಡಿಸ್ಬೇಕು ಅಂತ ಹೊರಟಾಗ ಏನೆಲ್ಲ ಅಡೆತಡೆಗಳು ಬಂದಿದ್ದು ಅನ್ನೋದು ಇತಿಹಾಸ. ಆದ್ರೆ ಇಂದಿನ ಯುವ ಪೀಳಿಗೆಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಏನೋ ಒಂದು ಹೋರಾಟದ ಮನಸ್ಥಿತಿ ಇತ್ತು. ಒಬ್ಬ ರೈತ ನಾಯಕನಾಗಿ ಬೆಳೆದು ಸಾಮಾಜಿಕ ಜೀವನದಲ್ಲಿ ತೊಡಗಿಸಿಕೊಂಡು ದೇಶದ ಮೊದಲನೇ ಗೃಹ ಮಂತ್ರಿ ಆದಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಬಗ್ಗೆ ಇವತ್ತಿನ ಪೀಳಿಗೆ ಹೆಚ್ಚು ವಿಚಾರವನ್ನು ತಿಳ್ಕೊಳ್ಳಿ ಅನ್ನೋ ಕಾರಣಕ್ಕಾಗಿ 150ನೇ ಜಯಂತಿಯನ್ನ ಬಹಳ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೀವಿ.
ಸರ್ದಾರ್ ವಲ್ಲಭಾಯ್ ಪಟೇಲ್ ಏಕತಾ ನಡಿಗೆಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ 150. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಕಿ, ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಭಾರತ್ ಮಾತಾ ಕಿ, ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಕಿ.